ತುಮಕೂರಲ್ಲಿ ಮುಂದಿನ 4-5 ದಿನ ಭಾಳ ಇಂಪಾರ್ಟೆಂಟ್ ಇದ್ದಾವೆ. ಫಸ್ಟ್ ಥಿಂಗ್, ನಮಗೆ ಯುಗಾದಿ ಮತ್ತು ramjan ಎರಡು ಜೊತೆಗೆ ಬರ್ತಾ ಇದ್ದಾವೆ. ಸೊ ಆಗಿರೋದ್ರಿಂದ ಎರಡು ಕಮ್ಯುನಿಟೀಸ್ ಅವರು ಭಾಳ ಸೌಹಾರ್ದದಿಂದ ಅವರು ಹಬ್ಬ ಆಚರಣೆ ಮಾಡ್ಕೋಬೇಕು. ಆ್ಯಂಡ್ ನಾವು ನಮ್ಮ ಪೊಲೀಸ್ ಕಡೆಯಿಂದ ತುಂಬ ಬಿಗಿ ಬಂದೋಬಸ್ತ್ ಮಾಡಲಾಗಿದೆ. ಸೊ ಅವ್ರಿಗೆ ಬೇಕಾಗಿರುವ ಬಂದೋಬಸ್ತ್ ನಾವು ತರಿಸ್ಕೊಳ್ಳಲಾಗ್ತಾ ಇದೆ. ಎಸ್ಪೆಷಲಿ ಮೂರು KSRP ಮತ್ತು ಹೋಮ್ ಗಾರ್ಡ್ಸ್ ಮತ್ತು ಡಿಸ್ಟ್ರಿಕ್ಟ್ ಹಂತದಲ್ಲಿ ಬಂದೋಬಸ್ತ್ ಅರೇಂಜ್ಮೆಂಟ್ಸ್ ಮಾಡಲಾಗ್ತಾ ಇದೆ. ಸೊ ಎಲ್ಲೆಲ್ಲಿ ಹಬ್ಬ ಆಚರಣೆ ಆಗುತ್ತೆ ಅಲ್ಲಲ್ಲಿ ವಿಶೇಷವಾಗಿ ಮಾಹಿತಿ ಇಟ್ಕೊಂಡು ನಾವು ಬಂದೋಬಸ್ತ್ ಅರೇಂಜ್ಮೆಂಟ್ಸ್ ಮಾಡಲಾಗ್ತಾ ಇದೆ. ಸೊ ಸಾರ್ವಜನಿಕರಿಗೂ ನಮ್ಮ ಪೊಲೀಸ್ ಕಡೆಯಿಂದ ಕರೆ ಏನಂದರೆ, ಎಲ್ಲರೂ ಶಾಂತಿಯುತವಾಗಿ ಹಬ್ಬ ಹಬ್ಬ ರೀತಿಯಲ್ಲಿ ಒಂದು ಸೌಹಾರ್ದದಿಂದ ಅವರು ಮಾಡ್ಕೋಬೇಕು. ಆ್ಯಂಡ್ ಇನ್ನೊಂದು ಮುಖ್ಯ ವಿಚಾರ, ನಿಮ್ಮೆಲ್ಲರಿಗೂ ಗೊತ್ತು, 1 ಏಪ್ರಿಲ್ ನಮಗೆ ಶ್ರೀಗಳು ಶ್ರೀ ಶಿವಕುಮಾರ್ ಸ್ವಾಮಿ ಅವ್ರದ್ದು 118 ಹುಟ್ಟುಹಬ್ಬ ಆರ್ಥಿಕ ಇದು ಆಗ್ತಾ ಇದೆ, ಕಾರ್ಯಕ್ರಮ ಆಗ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಭಾರತ ದೇಶದ ಡಿಫೆನ್ಸ್ ಮಿನಿಸ್ಟರ್ ರಾಜನಾಥ್ ಅವರು ಬರ್ತಾ ಇದ್ದಾರೆ ಚೀಫ್ ಗೆಸ್ಟ್ ಆಗಿ. ಸೊ ಆಗ ಅದಕ್ಕಿಂತನೂ ನಾವು ಭಾಳಷ್ಟು ಬಂದೋಬಸ್ತ್, ಅದಕ್ಕೋಸ್ಕರನೂ ಭಾಳಷ್ಟು ಅರೇಂಜ್ಮೆಂಟ್ಸ್ ಮಾಡ್ಕೊಂಡಿದ್ವಿ. ಸೊ ಆ ದಿನವೂ ಬಿಗಿ ಬಂದೋಬಸ್ತ್ ಮಾಡಿಕೊಂಡು ಆಚರಣೆ ಚೆನ್ನಾಗಿ ಆಗಬೇಕು ಅಂತ ಮಾಡ್ಕೊಳ್ತಾ ಇದ್ವಿ. ಆ ದಿನ ಸಾರ್ವಜನಿಕರಿಗೂ ನಾವು ತಿಳಿಸೋದೇ, VIPs ಬರ್ತಾ ಇರೋದ್ರಿಂದ ತಾವು ಸಹಕರಿಸಬೇಕು ಎಲ್ಲರೂ. ಆ್ಯಂಡ್ ಇದು ಈ ಇಷ್ಟು ಇಂಪಾರ್ಟೆಂಟ್ ಈವೆಂಟ್ಸ್ ಇರೋದ್ರಿಂದ ಸ್ವಲ್ಪ ಟೈಟ್ ಬಂದೋಬಸ್ತ್ ಮಾಡಿಕೊಂಡು ನಾವೆಲ್ಲ ಮಾಡಲಾಗುತ್ತೆ. ಸೊ ಸಾರ್ವಜನಿಕರಿಂದ ನಾವು ಸ್ವಲ್ಪ ಕೋಆಪ್ರೇಷನ್ ಮಾಡ್ತೀವಿ.
ಗ್ಯಾಂಬ್ಲಿಂಗ್.
ಆ್ಯಂಡ್ ಯುಗಾದಿ ಹಬ್ಬಕ್ಕೆ ಈ ಗ್ಯಾಮ್ಲಿಂಗ್ ಆಡೋದು ಒಂದು ಅಭ್ಯಾಸ ಇದೆ ಹಳೆ ಕಾಲದಿಂದ. ಸೊ ಅದು ಭಾಳ ಗಂಭೀರವಾಗಿ ಹೇಳಲಾಗ್ತಾ ಇದೆ. ಈಗಾಗಲೇ ನಾವು ಒಂದು ಪ್ರೆಸ್ ನೋಟ್ ರಿಲೀಸ್ ಮಾಡಲಾಗಿದೆ ದಟ್ ಯಾವುದೇ ಕಾರಣಕ್ಕೆ ಜೂಜಾಟ, ಗ್ಯಾಮ್ಲಿಂಗ್, ಆನ್ಲೈನ್ ಗ್ಯಾಮ್ಲಿಂಗ್, ಈಗ IPL ಒಂದು ನಡ್ತಾ ಇದೆ. ಸೊ IPL betting ಯಾವುದೇ ಕಾರಣಕ್ಕೆ ಅಲೋ ಮಾಡಲ್ಲ. ಸೊ ಯಾರಾದರೂ ಹಂಗೆ ಮಾಡ್ತಾಯಿದ್ರು, ನಾವು ಹಬ್ಬಕ್ಕೆ ಮಾಡ್ತಾಯಿದ್ವಿ, ಇದು ಮಾಡ್ತಾಯಿದ್ವಿ ಅಂತ ಹೇಳಿದರೆ ಒಪ್ಪೋದಿಲ್ಲ. ಸೊ ಅವ್ರ ಮೇಲೆ ಇಮಿಡಿಯೇಟಾಗಿ ಕ್ರಮ ತಗೊಳ್ಳಲಾಗುತ್ತೆ. ಸೊ ದಯವಿಟ್ಟು ಯಾರು ಗ್ಯಾಮ್ಲಿಂಗ್ ಮಾಡೋಕ್ಕೆ ಹೋಗಬಾರ್ದು. ಆ್ಯಂಡ್ ಯಾವುದೇ ಪರ್ಮಿಷನ್ ಕೊಡಲ್ಲ ಇದರಲ್ಲಿ. ಆ್ಯಂಡ್ ಬಾರ್ಡ್ರಲ್ಲಾಗಲಿ, ಟೌನ್ಸಲ್ಲಾಗಲಿ, ತಾಲೂಕು ಹೆಡ್ ಕ್ವಾರ್ಟರ್ಸ್ ಆಗಲಿ, ಬಿಗಿ ಬಂದೋಬಸ್ತಲ್ಲಿ ನಾವು ಡ್ಯೂಟಿ ಮಾಡಲಾಗುತ್ತೆ.
ಏನು ಗೂಂಡಾ ಆ್ಯಕ್ಟಲ್ಲಿ ಏನು ಆ್ಯಕ್ಷನ್ ಮಾಡ್ತೀರಾ ಸರ್? ಗ್ಯಾಂಬ್ಲಿಂಗಿಗೆ ಗೂಂಡಾ ಆ್ಯಕ್ಷನ್ ಕಾಯ್ದೆ
ಗ್ಯಾಮ್ಲಿಂಗಿಗೆ ಇಲ್ಲ, KP ಆ್ಯಕ್ಟಲ್ಲಿ ಏನು ಕಾಯ್ದೆ ಇರುತ್ತೆ, ಅದರಲ್ಲಿ ಮಾಡ್ತೀವಿ. ಆ್ಯಂಡ್ ಈಗಾಗಲೇ ಕೆಲವರು ಈ ಮೇಯ್ನ್ ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ ಇದರಲ್ಲಿ, ಅವ್ರನ್ನ ಮೇಲೆ ನಾವು ಎಕ್ಸ್ಟರ್ನ್ಮೆಂಟ್ ಪ್ರಪೋಸಲ್ಸ್ ಕಳಿಸಲಾಗಿದೆ. ಅವ್ರನ್ನ ನಾವು ಆದಷ್ಟು ಬೇಗ ಗಡೀಪಾರು ಮಾಡಲಾಗುತ್ತೆ.
ಅಲ್ಲ,
ಹ್ಯಾಬಿಚುವಲ್ ಕಿಂಗ್ ಪಿನ್ಸ್ ಅಂತ ಇರ್ತಾರೆ ಈ ಗ್ಯಾಮ್ಲಿಂಗಲ್ಲಿ ಇನ್ವಾಲ್ವ್ ಆಗಿರೋರು. ಅಂಥವ್ರ ಮೇಲೆ ನಮಗೆ ಈ ಥರ ಫ್ಯೂಚರಲ್ಲಿ ಕಂಡು ಬಂದರೆ ಅವ್ರ ಮೇಲೆ ನಾವು ಹಳೆ ಹಿಸ್ಟ್ರಿ ಇರುತ್ತೆ, ಅದೆಲ್ಲ ಇಟ್ಕೊಂಡು ನಾವು ಅವ್ರ ಮೇಲೆ ಗೂಂಡಾ ಕಾಯ್ದೆ ಮಾಡಲಾಗುತ್ತೆ.
ಜನರಲ್ ಆಗಲ್ಲ.
ಹಾಂ, ಗೂಂಡಾ ಕಾಯ್ದೆ ಆರ್ಗನೈಸ್ಡ್ ಕ್ರೈಮಲ್ಲಿ ಯಾರಾದ್ರ ಮೇಲೇನೂ ಮಾಡ್ಬೋದು. ಸೊ ಈ ಆರ್ಗನೈಸ್ಡ್ ಕ್ರೈಮಲ್ಲಿ ಇತ್ತೀಚೆಗೆ ನಮಗೆ ಕೆಲವರು ಇದ್ದಾರೆ, ಟಾಪ್ 10, ಟಾಪ್ 5 ಈ ಗ್ಯಾಮ್ಲಿಂಗ್ ಆಗಲಿ, ಮಟ್ಕಾ ಆಗಲಿ, NDPS ಆಗಲಿ, ಎಕ್ಸೈಸ್ ಆ್ಯಕ್ಟ್ ಆಗಲಿ. ಸೊ ಇಂಥವರು ಈ ಮತ್ತೆ ರಿಪೀಟೆಡ್ ಅಫೆನ್ಸ್ ಮಾಡಿದರೆ ಅವ್ರ ಮೇಲೆ ನಾವು ಗೂಂಡಾ ಕಾಯ್ದೆ ಮಾಡಲಾಗುತ್ತೆ.